ನಮಸ್ಕಾರ, ಜೈ ಭೀಮ್. ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂತಂದ್ರೆ, 70ನೆಯ ಧರ್ಮಚಕ್ರ ಪರಿವರ್ತನಾ ದಿನದ ನಿಮಿತ್ತವಾಗಿ ಮೇರಾ ಭಾರತ್ ಮಹಾನ್ ಹೈ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ವತಿಯಿಂದ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಡು ಬಡವರು, SC, ST ಮತ್ತು ಅಲ್ಪಸಂಖ್ಯಾತರಿಗೆ ಸರಳ ವಿವಾಹ ಕಾರ್ಯಕ್ರಮ ಆದವರಿಗೆ ನಮ್ಮ ಸಂಸ್ಥೆಯಲ್ಲಿ ಇದೇ ದಿನಾಂಕ 26-10-2025ರಂದು ಹಮೇಲ್ಪುರ ರಿಂಗ್ ರಸ್ತೆ ಚಿಕ್ಕಪೇಟದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದೆವು. ಈ ಕಾರ್ಯಕ್ರಮದಲ್ಲಿ ವಧುವರರು ದಿನಾಂಕ 20ನೇ ತಾರೀಕಿನ ಒಳಗಡೆಯಾಗಿ ನಮ್ಮ ಸಂಸ್ಥೆಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಅವರಿಗೆ ಮತ್ತು ಇಲಾಖೆ ವತಿಯಿಂದ ಕಡು ಬಡವರಿಗೆ 50,000 ರೂಪಾಯಿ ಧನ ಸಹಾಯವನ್ನು ನೀಡಲಾಗ್ತದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ SC, ST ಮತ್ತು ಮೈನಾರಿಟಿ ಸಮುದಾಯದ ವಧುವರರು, ಹೊಸದಾಗಿ ಮದುವೆ ಮಾಡಿಕೊಳ್ಳತಕ್ಕಂಥ ವಧುವರರು ಬಂದು ತಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳೇನಪ್ಪ ಅಂತಂದರೆ, ಆಧಾರ್ ಕಾರ್ಡು ವಧುವರರದು ಎರಡು, ಮತ್ತು PAN card, caste income, SSLC marks card, ಆಮೇಲೆ ಜಾಯಿಂಟ್ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ನಾವು ಕೊಡ್ತಕ್ಕಂಥ ಸರ್ಟಿಫಿಕೇಟ್ ಮೇಲೆ ಅವರು ವಿವಾಹ ನೋಂದಣಿ ಸರ್ಟಿಫಿಕೇಟನ್ನು ರಿಜಿಸ್ಟ್ರಿ ಆಫೀಸಲ್ಲಿ ಮಾಡಿಕೊಳ್ಳಬೇಕು. ಅದನ್ನು ತಂದು ನಮಗೆ ಸಬ್ಮಿಟ್ ಮಾಡಿದರೆ ನಾವು ಆ ಸಂಬಂಧಪಟ್ಟ ದಾಖಲಾತಿಗಳನ್ನು ಇಲಾಖೆಗೆ ಸಬ್ಮಿಟ್ ಮಾಡ್ತೀವಿ. ಆ ಫಲಾನುಭವಿಗಳಿಗೆ ಸರ್ಕಾರದ ವತಿಯಿಂದ ಏನು ಸಹಾಯಧನ ನೀಡಬೇಕು ಕಡು ಬಡ ಫಲಾನುಭವಿಗಳಿಗೆ, ವಧುವರರಿಗೆ, ಆ ಸಹಾಯಧನವನ್ನು ನಮ್ಮ ಸಂಸ್ಥೆ ವತಿಯಿಂದ ಸರಳ ಸಾಮೂಹಿಕ ವಿವಾಹವನ್ನು ಮಾಡಿದ ನಂತರ ಅವರಿಗೆ ಆ ಅಮೌಂಟನ್ನು ಸರ್ಕಾರ ಅವರಿಗೆ ಕೊಡುತ್ತದೆ ಅಂತ ಹೇಳ್ತೀನಿ ನಾನು. ಇದು ಯಾಕಂತಂದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ಇದು ಮೈನಾರಿಟಿಯಿಂದ ಈ ಸರಳ ಸಾಮೂಹಿಕ ವಿವಾಹನ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಯಾರೂ ಮಾಡಿರಲಿಲ್ಲ. ಪ್ರಥಮವಾಗಿ ಬೀದರ್ ಜಿಲ್ಲೆಯಲ್ಲಿ ಮೇರಾ ಭಾರತ್ ಮಹಾನ್ ಹೈ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ವತಿಯಿಂದ ನಾವು ಏನಪ್ಪ ಅಂತಂದ್ರೆ ಇದನ್ನು ಏರ್ಪಡಿಸಿದ್ದೀವಿ. ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನ ಬಂದು ಸರಳ ಸಾಮೂಹಿಕ ವಿವಾಹವನ್ನು ಕಾರ್ಯಕ್ರಮದಲ್ಲಿ ತಾವು ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಂಡು ವಿವಾಹ ಮಾಡಿಕೊಳ್ಳಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮ ಮುಖಾಂತರ ಜನರಿಗೆ ಹೇಳಲು ಇಷ್ಟಪಡ್ತೀನಿ ಸರ್.
ನೋಂದಣಿ ಮಾಡಕ್ಕೆ ಏನಾದರೂ ಇದು ಇಟ್ಟಿದ್ದೀರಾ ಸರ್? ಏನೋ ಫೀಸ್?
ಫೀಸ್ ಇಟ್ಟಿದ್ದಾರೆ.
ಸರ್, ಇದಕ್ಕೆ ಯಾವುದೇ ರೀತಿಯ ಫೀಸ್ ಇರಲ್ಲ. ಸಂಬಂಧಪಟ್ಟ ಡಾಕ್ಯುಮೆಂಟ್ ನಮಗೆ ಸಲ್ಲಿಸಿದರೆ ಅದು ನಾವು ಇದಕ್ಕೆ ಇಲಾಖೆಗೆ ಸಲ್ಲಿಸ್ತೀವಿ ನಾವು.
ಅಂದ್ರೆ ಈಗ ಹೊಸ ಹೊಸ ಏನು ವಧುವರರು ಇರ್ತಾರೆ, ಅವ್ರಿಗೆ ಮತ್ತು ಮದುವೆ ನಂತರ ಅವ್ರಿಗೆ ಏನಾದರೂ ಉಡುಗೊರೆ ಕೊಡ್ತಾ ಇದ್ದೀರಾ?
ಸರ್, ಉಡುಗೊರೆ ಅಂತ ಏನಿಲ್ಲ. ನಾವು ಅವರಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಸಣ್ಣದೊಂದು ಯಾವ್ದಾರ ಒಂದು ಉಡುಗೊರೆ ಒಂದು ಕೊಡ್ತೀವಿ. ಮುಂದೆ ಜೀವನದಲ್ಲಿ ಯಾವುದೋ ಒಂದು ಫಲ ಕೊಡ್ತಕ್ಕಂಥದ್ದು, ಗಿಡ ಮರಗಳಾಗಲಿ, ಆ ರೀತಿ ಒಂದು ಅವ್ರಿಗೆ ನಾವು ಕೊಟ್ಟು ಒಂದು ರೀತಿ ಇದು ಮಾಡ್ತೀವಿ. ಆ ಒಂದು ಇದರಲ್ಲಿಂದ ಅವರು ಜೀವನ ಉನ್ನತ ಮಟ್ಟದಲ್ಲಿ ಬೆಳೀಲಿ, ಮುಂದಿನ ಭವಿಷ್ಯ ಅವರು ರೂಪಿಸಲಿ ಅಂಥೇಳಿ ನಮ್ಮದೊಂದು ಆಸೆ ಇದೆ ಸರ್. ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಇದು ಇದೆ.
ವೆರಿಫೈ ಹೆಂಗೆ ಮಾಡ್ತೀರಿ?
ಸರ್?
ವೆರಿಫೈ ಮಾಡ್ಬೇಕಲ್ಲ ಡಾಕ್ಯುಮೆಂಟ್ಸ್ ಎಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ಅವರು
ನೀವು ವೆರಿಫೈ ಮಾಡ್ತೀರಾ ಅಥವಾ ಇಲಾಖೆ ಮಾಡ್ತಾರೆ?
ಇಲ್ಲ, ಇಲಾಖೆದವರು ವೆರಿಫೈ ಮಾಡ್ತಾರೆ ಸರ್. ನಾವು ವೆರಿಫೈ ಮಾಡ್ತೀವಿ ಮತ್ತು ಇಲಾಖೆದವ್ರು ವೆರಿಫೈ ಮಾಡ್ತಾರೆ ಅದಕ್ಕೆ.
ಯಾಕಂದ್ರೆ ಆಧಾರ್ ಕಾರ್ಡ್ ಇರ್ಬೋದು, ಕೆಲವೊಂದ್ಸರಿ ಏನೋ
ಹಾಂ, ಏನೇ ಇದ್ರು ಇಲ್ಲ, ನಾವು ಮೊದಲನೇದಾಗಿ ನಾವು ವೆರಿಫೈ ಮಾಡ್ತೀವಿ, ಆಮೇಲೆ ನಂತರ ಇಲಾಖೆದವರು ವೆರಿಫೈ ಮಾಡ್ತಾರೆ.
ಈಗ ಮದುವೆ ಮಾಡಿದ ನಂತರ ಏನೋ ಅವರಿಗೆ ಪ್ರೋತ್ಸಾಹ ಧನ ಅಂತ ಏನೋ 50,000 ಕೊಡ್ತಾ ಇದ್ದೀರಾ ಸರ್, ಅದು ಎಷ್ಟು ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ, ಅವ್ರಿಗೆ ಎಷ್ಟು ತಿಂಗಳಲ್ಲಿ ಅವ್ರಿಗೆ ಮುಟ್ಟುತ್ತೆ ಅಂತ?
ಸರ್, ಇದಕ್ಕೆ 3ರಿಂದ 4 ತಿಂಗಳು ಟೈಮ್ ಇರುತ್ತೆ. ಆ ಟೈಮ್ ಒಳಗಡೆ ಸರ್ಕಾರ ಬಜೆಟ್ ಯಾವ ರೀತಿ ಅನುದಾನ ಬಿಡುಗಡೆ ಮಾಡುತ್ತೋ ಆ ರೀತಿ ಅವರಿಗೆ ಅದರಲ್ಲಿ ಫಸ್ಟ್ ಕಂತು, ಸೆಕೆಂಡ್ ಕಂತು ಅಂತ ಈ ರೀತಿ ಅವ್ರು ನೇರವಾಗಿ ಫಲಾನುಭವಿಗಳ ಖಾತೆಗೆ ಅದು ಅಮೌಂಟು ಜಮಾ ಆಗುತ್ತೆ ಸರ್ ಅದು.
ಸರ್, ಇನ್ನೊಂದು ಅವರಿಗೆ ಏನು ಕಾಲು ಉಂಗುರ ತಾಳಿ ಏನಾದ್ರು ನೀವು ಕೊಡ್ತಾ ಇದ್ದೀರಾ, ಏನು ಅವ್ರವರು ಮಾಡ್ಕೋಬೇಕು ಅವರು?
ಸರ್, ಅದು ನಾವು ಅದು ಏನು ಕೊಡಬೇಕು ವಧುವರರಿಗೆ, ಯಾವ ರೀತಿ ಸರಳವಾಗಿ ಅವ್ರು ಮದುವೆ ಏನು ಆಚರಣೆ ಮಾಡ್ಕೋತಾರ, ಮದುವೆ ಮಾಡ್ಕೋತಾರಲ್ಲ, ಅವ್ರಿಗೆ ಏನು ಬೇಕೋ ಅದ್ರ ವ್ಯವಸ್ಥೆ ನಾವು ಮಾಡ್ತೀವಿ ಸರ್.
ಹಂಗಲ್ಲ, ಈಗ ಕಾಲು ಉಂಗುರು ತಾಳಿ ನಿಮ್ಮ ಸಂಸ್ಥೆ ಕಡೆಯಿಂದ ಕೊಡ್ತಾ ಇದ್ದೀರಾ?
ಇಲ್ಲ ಸರ್, ಅದು ಏನು ಫಲಾನುಭವಿಗೆ ಏನು ದುಡ್ಡೇನು ಇದಾಗ್ತದಲ್ಲ, ಅವ್ರಿಗೆ ಅನುದಾನ ಸಿಗ್ತದಲ್ಲ, ಅದೇ ಅದರಲ್ಲಿ ಅವರು ಇದು ಮಾಡ್ಕೋಬೋದು ಸರ್ ಅವರು.
ಆವಾಗ?
ಆವಾಗ ನಾವು ನಮ್ಮ ಸಂಸ್ಥೆಲಿಂದ ನಾವು ಅವ್ರಿಗೆ ಸರಳ ಸಾಮೂಹಿಕ ವಿವಾಹ ಮಾಡಿಸ್ತೀವಿ.
ಅದು 3-4 ತಿಂಗಳ ನಂತರ ಅವ್ರಿಗೆ ದುಡ್ಡು ಸಿಗೋದು. ತಾಳಿಗೆ ಅವಾಗೇ ಕಟ್ಟೋದ, ಏನ್ ಬಿಫೋರ್ ಪೆಹ್ಲೆ ಕಟ್ಟೋದು?
ಇಲ್ಲ, ಇವಾಗ ತಾಳಿ ಕಟ್ಟಿದ ಮೇಲೆನೆ ಸರ್ ಅವ್ರಿಗೆ ದುಡ್ಡು ಸಿಗೋದು. ಹಾಂ, ಅದಕ್ಕೆ ಅದು ಯಾವ್ರು ತೊಗೊಂಬರ್ಬೇಕು ಸರ್, ವಧುವರರು ತೊಗೊಂಬರ್ಬೇಕು ಅದು.
ಇವ್ರು ತಗೊಂಡ್ಬರ್ಬೇಕು.
ಹಾಂ, ಹುಡುಗ ಹುಡುಗಿ ಕಡೆ.
ನಮ್ಮ ಕಡೆ ಹೂಮಾಲ ಇರ್ತದೆ.
ಹೂವು ಅಷ್ಟೇ.
ಈ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಎಲೆಕ್ಟ್ರಿಕ್ ಮೀಡಿಯಾದವರಿಗೂ ಸ್ವಾಗತ ಹೇಳ್ತಾ, ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ಏನಂತಂದರೆ, ಏನು ಮೇರಾ ಭಾರತ್ ಮಹಾನ್ ಸಾಮಾಜಿಕ ಮತ್ತು ಕಲ್ಯಾಣ ಸಂಸ್ಥೆ ವತಿಯಿಂದ ಅಕ್ಟೋಬರ್ ದಿನಾಂಕ 26 ದಿವಸ ಈ ಸರಳ ಸಾಮೂಹಿಕ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂತಂದರೆ, ಬೀದರ್ ನಗರದಲ್ಲಿರ್ತಕ್ಕಂಥ ಚಿಕ್ಕಪೇಟಲ್ಲಿ ಏನು ಹಮ್ಲಾಪುರ್ ರಿಂಗ್ ರಸ್ತೆ ಇದೆ, ಆ ರಸ್ತೆಯಲ್ಲಿ ಅಂಬೇಡ್ಕರ್ ಭವನ ಇದೆ. ಆ ಭವನದಲ್ಲಿ ಏನು ಯುವ ಜೋಡಿಗಳಿದ್ದಾರೆ, ಈಗಾಗಲೇ ಏನು ಮದುವೆಯನ್ನು ಮಾಡ್ಕೋಬೇಕಂತ ಇದ್ದಾರೆ, ಯಾರು ಅತಿರಿಕ್ಕಿಂತ ಬಡವರಾಗಿರ್ತಾರೆ ಅಥವಾ ಅವರಿಗೆಂಬುದೇ ನಮ್ಮ ಸಂಸ್ಥೆ ವತಿಯಿಂದ ಸರಳವಾಗಿ ಮದುವೆಯನ್ನು ಮಾಡಿಸಿ, ಅವರ ಗಂಡ ಹೆಂಡತಿ ಜಾಯಿಂಟ್ ಆಗಿ ತಗೊಂಡ್ಬಿಟ್ಟು ದಾಖಲಾತಿ ಏನಿರಬೇಕು ಎಲ್ಲ ರೀತಿಯಾದ ಕನೆಕ್ಟ್ ಮಾಡಿಬಿಟ್ಟು ನಾವು ಕೂಡ ಪರಿಶೀಲನೆ ಮಾಡಿ ಮತ್ತು ಸರ್ಕಾರ ಕೂಡ ಮತ್ತು ಅದು ಸಂಬಂಧಪಟ್ಟ ಇಲಾಖೆ ಪರಿಶೀಲನೆ ಮಾಡಿದ ನಂತರ ಅವರ ಖಾತೆಗೆ 50,000 ರೂಪಾಯಿ ಹಾಕ್ತಕ್ಕಂಥ ಕೆಲಸ ಈ ಒಂದು ಸಂಸ್ಥೆ ಮಾಡ್ತಾ ಇದೆ. ಅದಕ್ಕೋಸ್ಕರ ಜಿಲ್ಲೆದಂಥ ಎಲ್ಲೇ ಯಾರ್ಯಾರು ಹೊಸ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು ಮದುವೆ ಅಂತ ಇದ್ದಾರೆ, ಅವರು ಕಡು ಬಡವರಾಗಿರ್ತಾರೆ. ಮನೆಯವ್ರಿಗೆ ದೊಡ್ಡ ಕಾರ್ಯಕ್ರಮ ಮಾಡಿ ಅವರು ದೊಡ್ಡ ದೊಡ್ಡ ಡಿಜೆ ಹಚ್ಚಿ ದೊಡ್ಡ ದೊಡ್ಡ ಮಾಡೋಕ್ಕಾಗಲಾರ್ದೆ ಗರೀಬ ಅಂಥ ಪರಿಸ್ಥಿತಿ ಉಳ್ಳವರಿಗೆ ನಾವು ಈ ಒಂದು ಸಂಸ್ಥೆ ಕಡೆಯಿಂದ ಮದುವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ತಾಲೂಕುಗಳಲ್ಲಿ ಇರ್ತಕ್ಕಂಥವ್ರು, ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ತಾವೆಲ್ಲರೂ ಸದುಪಯೋಗ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತೀವಿ. ಅದಲ್ಲದೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮೈನಾರಿಟಿಗಳಿಗೆ ಕ್ರಿಶ್ಚಿಯನ್ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಮುಸ್ಲಿಮ್ರು ಆಗಿರ್ಬೋದು, ಅವರಿಗೂ ಅದೇ ಜೊತೆ ಜೊತೆಯಾಗಿ SC right ಮತ್ತು SC left ಅವರು ಕೂಡ ಈ ಒಂದು ಮದುವೆ ಸಮಾರಂಭ ಕಾರ್ಯಕ್ರಮದಲ್ಲಿ ಬಂದು ತನ್ನ ಸದುಪಯೋಗ ಪಡ್ಕೊಳ್ಬೇಕಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಾವು ಹೇಳಲು ಇಷ್ಟಪಡ್ತೀವಿ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಪತ್ರಕರ್ತರಿಗೂ ನನ್ನ ಧನ್ಯವಾದ ಹೇಳ್ತಾ, ಇಂದು ಈ ಪ್ರೆಸ್ ಮೀಟ್ ಮಾಡುವ ಉದ್ದೇಶವೇನೆಂದರೆ, ಮೇರಾ ಭಾರತ್ ಮಹಾನ್ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ರೀ ಸಂಸ್ಥೆ. ಅದು ಏನದ ಅಂದ್ರೆ ಸರಳ ಸಾಮೂಹಿಕ ವಿವಾಹ ಅಂತೇಳಿ ಒಂದೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಉದ್ದೇಶ ಏನು ಅಂದ್ರೆ, ಕಡು ಬಡವರಿಗೆ SC, ST, minority. First minority ಅಂದರೆ ಇಷ್ಟು ದಿನ ಮೈನಾರಿಟಿ ಇದ್ದಿದ್ದಿಲ್ಲ. ಈಗ ಮೊಟ್ಟ ಮೊದಲ ಬಾರಿಗೆ ಮೈನಾರಿಟಿ ಅದು ಏನು ಕಾರ್ಯಕ್ರಮ ಕೊಟ್ಟದ ಸರ್ಕಾರ. ಮತ್ತು ಕಡು ಬಡವರಿಗೆ ಒಂದು ಸವಲತ್ತು ಕಡೆಯೋದು. ಅವರು ಈಗ ಒಬ್ಬೊಬ್ಬರು ಇದ್ದು ಕರೋಡಪತಿ ಒಬ್ಬೊಬ್ಬರು ಎಷ್ಟೋ ದುಡ್ಡು ಖರ್ಚು ಮಾಡಿ ಮದುವೆ ಮಾಡ್ಕೋತಾರ. ಅಂಥದ್ರಾಗ ಈಗ ಬಡವರು ಒಂದು ಇವ್ರಿಗೆ ಇಷ್ಟೊಂದು ಖರ್ಚು ಮಾಡಿ ಮದುವೆ ಮಾಡೋಕ್ಕಾಗಲ್ಲ. ಒಂದು ಇದರ್ಲಿಂದ ಒಂದು ಯಾವುದೋ ಒಂದು ಇದರ್ಲಿಂದ ಒಂದು ಸರ್ಕಾರದಿಂದ ಒಂದು ಧನ ಸಹಾಯ ಸಿಗಲಿ ಇವ್ರಿಗೆ ಅಂತೇಳಿ ಒಂದು ಕೆಲವರು ಈ ಸಂಸ್ಥೆಗಳಿಂದ ಏನು ಮಾಡತ್ತಾರ ಅಂದ್ರೆ, ಒಂದು ಸರಳ ಸಾಮೂಹಿಕ ವಿವಾಹ ಮಾಡಿರಿ ಅಂತೇಳಿ ಈ ಸಂಸ್ಥೆಲಿಂದ ಒಂದು ಸರಳ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ಸರಳ ಸಾಮೂಹಿಕ ವಿವಾಹ ಅಂದ್ರೆ ದಿನಾಂಕ 26/10/2025 ಭಾನುವಾರ ಎಲ್ಲ ವಧುವರರು 12:25 ತನಕ ಅಲ್ಲಿ ಇರಬೇಕು. ಎಲ್ಲಿ ಅಂದ್ರೆ ಚಿಕ್ಕಪೇಟೆ ರಂಗ ರಸ್ತೆ ಬೌದ್ಧ ಮಂದಿರ ಹತ್ರ ಎಲ್ಲ ವಧುವರರಲ್ಲಿ ಇರಬೇಕು. ಅವ್ರದ್ದೇನು ಕೆಲವು ಸರ್ಟಿಫಿಕೇಟ್ಗಳವ ರಿಜಿಸ್ಟರ್ ಮಾಡೋಂಥವು, ಹುಡುಗಂದು ಆಧಾರ್ ಕಾರ್ಡು ಮತ್ತು ಮಾರ್ಕ್ಸ್ ಕಾರ್ಡು ತರಬೇಕು, ಮತ್ತು ಹುಡುಗಿದು ಆಧಾರ್ ಕಾರ್ಡು, ಮಾರ್ಕ್ಸ್ ಕಾರ್ಡು,
Caste income. Caste income.
Caste income ಅವು ರಿಜಿಸ್ಟರ್ ಆದಮೇಲೆ ಹಿಂದಿನ ಗಡಿ ಅವು ಕಾಸ್ಟ್ ಇನ್ಕಮ್ ಎಲ್ಲ ಒಂದು ಇದು ಮಾಡ್ಕೊಂಡು ಅವು ವಸ್ತು ದಾಖಲೆಗಳು ತರಬೇಕು. ಮತ್ತು ಅದೇ ರೀತಿ ಈ ಮೇರಾ ಭಾರತ್ ಮಹಾನ್ ಸಾಂಸ್ಕೃತಿಕ ಸಾಮಾಜಿಕ ಕಲ್ಯಾಣ ಸಂಸ್ಥೆ, ಈ ಸಂಸ್ಥೆ ಮುಖ್ಯ ಅಧ್ಯಕ್ಷರಾದ ಕಲ್ಯಾಣರಾವ್ ಗುನಾಳಿಕರ್ ಅವರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಒಳ್ಳೆ ಉದ್ದೇಶವಿಟ್ಕೊಂಡು ಈ ಏನು ಕಾರ್ಯಕ್ರಮ ಮಾಡತ್ತಾರ, ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ಅದೇ ರೀತಿಯಿಂದ ತಮ್ಮ ಯಾರಿಗಾದರೂ ಮಾಹಿತಿ ಇಲ್ಲದಿದ್ದರೆ ಕೆಳಗೆ ತಮ್ಮ ಸಂಪರ್ಕ ನಂಬರ್ಗಳನ್ನು ಕೊಟ್ಟಿರ್ತಾರೆ, ಫೋನ್ ನಂಬರ್, ಮೊಬೈಲ್ ನಂಬರ್ ಅವ. ಅದೇ ಮತ್ತು ನಮ್ಮದು ಒಂದು ಆಫೀಸ್ದು ಇದು ಮೆನ್ಷನ್ ಕೂಡ ಅದ, ಆಫೀಸ್ದು ಅಡ್ರೆಸ್ ಕೂಡ ಅದ. ಅದಕ್ಕೆ ಯಾರು ಕೂಡ ಕಾಲ್ ಮಾಡಿ ತಮ್ಮ ತಮ್ಮ ದಾಖಲೆಗಳನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಅತಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಮೊಬೈಲ್ ನಂಬರ್ ಹೇಳಿ.
Sir, 8431131311, 6360253655, 8861197238, 7676492341. ಭಾಳಷ್ಟು ನಂಬರ್ ಅವ, ಕಾಲ್ ಅವ ಆಲ್ರೆಡಿ. ತಮ್ಮ ಮಾಧ್ಯಮ ಮಿತ್ರರಿಗೂ ಹಾಗೂ ಸುದ್ದಿಗೋಷ್ಠಿ ಎಲ್ಲರಿಗೂ ನನ್ನ ಧನ್ಯವಾದ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕನ್ನಡ.